ನಾನು ಗಿಳಿಯಾಲು ಮಹಾಬಲೇಶ್ವರ ಭಟ್, ಪಾಣಾಜೆಯ ನಿವಾಸಿ, ಇರ್ದೆ ಬೆಟ್ಟಂಪಾಡಿ ಮಂಡಲ ಪಂಚಾಯತಿನ ಮಾಜಿ ಪ್ರಧಾನರು. ನಮಗೂ ಜಾಂಬ್ರಿ ಗುಹೆಗೂ ಹತ್ತಿರ ಸಂಬಂಧ. ಜಾಂಬ್ರಿ ಗುಹೆ ಅಂದರೆ ನೆಟ್ಟಣಿಗೆ ಮಹತೋಬಾರ ಮಹಾಲಿಂಗೇಶ್ವರನ ಉಗಮ ಸ್ಥಳ. ಅಲ್ಲಿಗೆ ಪ್ರವಾಸಿಗರು ಯಾವಾಗಲೂ ಬರ್ತಾ ಇರ್ತಾರೆ. ಪ್ರತಿ 12 ವರ್ಷಕ್ಕೊಮ್ಮೆ ನಡೆಯುವಂತಹ ಈ ಜಾಂಬ್ರಿ ಗುಹಾ ಪ್ರವೇಶ ವೈಭವದಿಂದ ನಡೀತದೆ. ಕಳೆದ ಸಾರಿ ಜಾಂಬ್ರಿ ಗುಹಾ ಪ್ರವೇಶಕ್ಕೆ ಸುಮಾರು 35ರಿಂದ 45 ಸಾವಿರ ಜನ ಸೇರಿದ್ದಾರೆ. ಅಲ್ಲಿ ಅದೊಂದು ಪುಣ್ಯ ಸ್ಥಳ, ಪ್ರವಾಸಿಗರು ಬರ್ತಾ ಇರ್ತಾರೆ. ಅಂತಹ ಒಂದು ಪವಿತ್ರ ಸ್ಥಳಕ್ಕೆ ಮೊನ್ನೆ ಮೊನ್ನೆ ತಾನೇ ಕೊಳತ್ತೂರಿನಲ್ಲಿ ಹಿಡಿದಂತಹ ಚಿರತೆಯನ್ನು ತಂದು ಬಿಟ್ಟಿದ್ದಾರೆ ಅಂತ ಹೇಳೋದು ನಮ್ಮ ಗಮನಕ್ಕೆ ಬಂತು. ನಿಜವಾಗಿ ಎಂತಹ ಒಂದು ಫೂಲಿಶ್ ಕೆಲಸ ಮಾಡಿದ್ದಾರೆ ಅಂದರೆ, ನಾನು ಕೇರಳ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಆ ಬಿಟ್ಟ ಅಧಿಕಾರಿಗಳನ್ನು ಖಂಡಿತವಾಗಿ ಖಂಡಿಸ್ತೇನೆ. ಯಾಕೆ ಅಂತ ಹೇಳಿದರೆ, ನನಗೆ ಗೊತ್ತಾಯಿತು, ಅವರು ಕರ್ನಾಟಕಕ್ಕೆ ಬಿಟ್ಟದ್ದು, ಕೇರಳಕ್ಕೆ ಬಿಡಲಿಲ್ಲ ಅಂತ ಹೇಳೋದನ್ನು ಹೇಳಿದ್ದಾರೆ ಅಂತ ಹೇಳುವಂಥ ವಿಷಯ ನನಗೆ ಗೊತ್ತಾಯಿತು. ಕರ್ನಾಟಕ ಆಗಲಿ ಕೇರಳಕ್ಕಾಗಲಿ ಈ ಚಿರತೆ ಎಲ್ಲಿಗೆ ಹೋಗ್ತದೆ ಅಂತ ನಮಗೆ ಹೇಳಲಿಕ್ಕೆ ಬರೋದಿಲ್ಲ, ಎಲ್ಲಿಗೂ ಬರ್ಬೋದು. ಅದು ಅಲ್ಲಿಂದ ತಂದದ್ದನ್ನು ಇಲ್ಲಿ ಬಿಟ್ಟರೆ ಇಲ್ಲಿಯ ಜನರಿಗೆ ಅದು ತೊಂದರೆ ಇಲ್ವಾ? ಈ ಜಾಂಬ್ರಿ ಗುಹಾ ಹತ್ತಿರ ಹಲವು ಮನೆಗಳಿವೆ. ಪ್ರಾಣಿಗಳನ್ನು ಅಂದರೆ ಈ ವಿಷ ಜಂತುಗಳನ್ನು ಹಿಡಿದವರು ಕೂಡ ಸಾಮಾನ್ಯವಾಗಿ ಜಾಂಬ್ರಿ ಗುಹೆ ಹತ್ತಿರ ತಂದು ಬಿಡ್ತಾರೆ. ಯಾಕೆಂತ ನನಗೆ ಗೊತ್ತಿಲ್ಲ, ಜಾಂಬ್ರಿ ಗುಹೆಗೂ ಅದಕ್ಕೂ ಏನು ಸಂಬಂಧ ಅಂತೇಳಿ. ಅದೇನೋ ಪುಣ್ಯ ಸ್ಥಳ ಆದ ಕಾರಣ ಇಷ್ಟವರೆಗೆ ಯಾರಿಗೂ ಏನೂ ತೊಂದರೆ ಆಗಲಿಲ್ಲ. ನಾನು ನಿಜವಾಗಿ ಇಂತಹ ವಿಷಯವನ್ನು ನಾನು ಸಾಮಾನ್ಯವಾಗಿ ಪಬ್ಲಿಕ್ ವರ್ಕಿನಲ್ಲಿ ಇದ್ದ ಕಾರಣ ನಾನು ಇದನ್ನು ಖಂಡಿಸ್ತೇನೆ. ಇನ್ನು ಮುಂದೆ ಕೂಡ ಇಂತಹ ಒಂದು ಹೇಯ ಕೃತ್ಯವನ್ನು ಖಂಡಿತವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿನವರು ಮಾಡಲೇಬಾರದು. ನಿನ್ನೆ ನಮ್ಮ ಪಾಣಾಜೆ ಗ್ರಾಮದ ಗ್ರಾಮ ಸಭೆ ನಡೆದಿತ್ತು CA bank ಹಾಲಲ್ಲಿ. ತುಂಬ ಜನರು ಈ ವಿಷಯವನ್ನು ಗ್ರಾಮ ಸಭೆ ಅಫಿಷಿಯಲಾಗಿ ನಡೆದಿಲ್ಲ, ಗ್ರಾಮ ಸಭೆ ನಡೆಯೋದನ್ನ ಮೊದಲು ಈ ವಿಷಯವನ್ನು ಎತ್ತಿದರು. ಎತ್ತಿ ಬಹಳ ಡಿಸ್ಕಷನ್ ಆಯಿತು, ಎಲ್ಲರೂ ಅದನ್ನು ಖಂಡಿಸಿದರು. ಅಲ್ಲಿಗೆ SI ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬರುವಂತೆ ಮಾಡಿದರು. ಅವರು ಬಂದು ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟರು. ಅವರು ಕೂಡಲೇ ಒಪ್ಪಿದ್ರು. ಏನು ಅಂತ ಹೇಳಿದ್ರೆ, ನಾವು ಬೋನನ್ನು ಇಡ್ತೇವೆ, ಆದಷ್ಟು ಶೀಘ್ರ ಅದನ್ನು ಹಿಡಿತೇವೆ, ಯಾರು ಕೂಡ ವರಿ ಮಾಡೋದು ಬೇಡ, ಅಷ್ಟು ಹಿಡಿಯುವಲ್ಲಿವರೆಗೆ ಗಸ್ತು ನಾವು ಹೋಗ್ತೇವೆ ಅಂತ ಹೇಳಿ ವಿಷಯವನ್ನು ಕೂಡ ಹೇಳಿದರು. ಅದು ಅಲ್ಲದೆ ಡಿಪಾರ್ಟ್ಮೆಂಟಿಂದ ಮಾಹಿತಿ ಬಂದಿದೆಯಂತೆ, ಶಾಲೆಗಳನ್ನೆಲ್ಲ ಮಧ್ಯಾಹ್ನ ಮೇಲೆ 3ವರೆಗೆ ಬಂದ್ ಮಾಡಬೇಕು ಈ ಚಿರತೆಯನ್ನು ಹಿಡಿಯುವಲ್ಲಿವರೆಗೆ ಅಂತ ಹೇಳುವಂಥ ವಿಷಯವನ್ನು ಕೂಡ ಈಗ ಮಾಹಿತಿ ಬಂದಿದೆ. ಅದನ್ನೆಲ್ಲ ಹೊರಗೆ ಬಿಡಬಾರ್ದು, ಮಕ್ಕಳ ಜೊತೆಯಲ್ಲಿ ಒಬ್ಬೊಬ್ಬರೇ ಹೋಗುವಂತೆ ಮಾಡಬಾರ್ದು ಅಂತ ಹೇಳುವಂಥ ಎಚ್ಚರಿಕೆಯನ್ನು ಕೂಡ ಪಂಚಾಯತಿಯಿಂದ ಹೇಳಿದ್ದಾರೆ.